ಗೈಡ್ಸ್ ಜಿಲ್ಲಾ ಸಂಸ್ಥೆ ಮತ್ತು ತಾಲೂಕು ಸ್ಥಳೀಯ ಸಂಸ್ಥೆ ಎರಡರ ವತಿಯಿಂದ ಈ ದಿನ ನಮ್ಮ ತಾಲೂಕಿನ ಎಲ್ಲಾ ವಿದ್ಯಾರ್ಥಿಗಳಿಗೆ, ಸ್ಕೌಟ್ಸ್ ಮತ್ತು ಗೈಡ್ಸ್ ಕಬ್ಸ್ ವಿದ್ಯಾರ್ಥಿಗಳಿಗೆ ದ್ವಿತೀಯ ಸೋಪಾನ ಪರೀಕ್ಷೆ ಅಂಗವಾಗಿ ಇವತ್ತು ಮಾಧವ ವಿದ್ಯಾಮಂದಿರದಲ್ಲಿ ದ್ವಿ- ದ್ವಿತೀಯ ಸೋಪಾನ ಪರೀಕ್ಷೆ ನಡೀತಾ ಇದೆ. ಆ ಒಂದು ಕಾರ್ಯಕ್ರಮಕ್ಕೆ ಬಾಲ್ ಪಾಲ್ಗೊಳ್ಳೋಕೆ ಮುನ್ನ ಎಲ್ಲ ವಿದ್ಯಾರ್ಥಿಗಳು ರ್ಯಾಲಿಯೊಂದಿಗೆ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಆಶಿಸ್ತಾ, ಎಲ್ಲ ವಿದ್ಯಾರ್ಥಿಗಳು ಕೂಡ ದ್ವಿತೀಯ ಸೋಪಾನ ಪರೀಕ್ಷೆ ಪಾಸಾಗಿ ನಂತರ ತೃತೀಯ ಸೋಪಾನ ಪರೀಕ್ಷೆಗೆ ಹೋಗಿ ರಾಜ್ಯ ಪುರಸ್ಕಾರ, ರಾಷ್ಟ್ರಪತಿ ಪುರಸ್ಕಾರದವರೆಗೂ ನಮ್ಮ ಮಕ್ಕಳು, ನಮ್ಮ ತಾಲೂಕಿನ ಮಕ್ಕಳು ತಲುಪಲಿ ಅಂತ ಆಶಿಸ್ತಾ ಈ ಕಾರ್ಯಕ್ರಮವನ್ನ ಆ, ಉದ್ಘಾಟಿಸ್ಲಿಕ್ಕೆ ಬಹಳ ಹೆಮ್ಮೆ ಆಗ್ತಾ ಇದೆ. ಎಲ್ಲರಿಗೂ ಶುಭವನ್ನೇ ಆಗ್ಲಿ ಅಂತ ಹೇಳ್ಬಿಟ್ಟು ಆಶಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ. ಎಸ್. ಇವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಭಾರತ್ ಸ್ಕೌಟ್ ಜಿಲ್ಲಾ ಸಂಸ್ಥೆ ಮತ್ತು ಸ್ಥಳೀಯ ಸಂಸ್ಥೆ ಎರಡರ ಸ- ಮತ್ತು ಸಾರ್ವಜನಿಕ ಶಿಕ್ಷಣ ಇಲಾಖೆ ಈ ಸಹಯೋಗದಲ್ಲಿ ವಿದ್ಯಾರ್ಥಿಗಳಿಗಾಗಿ ದ್ವಿತೀಯ ಸೋಪಾನ ಪರೀಕ್ಷೆ ಮತ್ತು ಜಾಥಾವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ವಿದ್ಯಾರ್ಥಿಗಳು ಇಲ್ಲಿಂದ ಪಾಲ್ಗೊಂಡು ದ್ವಿತೀಯ ಸೋಪಾನ ಪರೀಕ್ಷೆಯನ್ನ ಉತ್ತೀರ್ಣಗೊಂಡು ದ್ವಿತೀಯ ಸೋಪಾನ, ಆನಂತರ ರಾಜ್ಯ ಪುರಸ್ಕಾರದವರೆಗೂ ನಮ್ಮ ತಾಲೂಕಿನ ವಿದ್ಯಾರ್ಥಿಗಳು ಪಾಲ್ಗೊಳ್ಳಿಕ್ಕೆ ಈ ಒಂದು ರ್ಯಾಲಿಯ ಮೂಲಕ ಮಾ- ಶ್ರೀ ವಾದ ಮಾಧವ ವಿದ್ಯಾಮಂದಿರ, ಬನ್ನಿನಗರ ಇಲ್ಲಿಗೆ ಎಲ್ಲರೂ ಕೂಡ ತೆರಳಿ ಅಲ್ಲಿ ಪರೀಕ್ಷೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಈ ಎಲ್ಲಾ ವಿದ್ಯಾರ್ಥಿಗಳಿಗೆ ಮೊಟ್ಟ ಮೊದಲಿಗೆ ನಾನು ಶುಭಾಶಯಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಈ ತಾಲೂಕಿನಲ್ಲಿ ಸ್ಕೌಟ್ ಸಂಸ್ಥೆ ವತಿಯಿಂದ ಸರ್ಕಾರಿ ಶಾಲೆಗಳು, ಅನುದಾನಿತ ಶಾಲೆಗಳು ಮತ್ತು ಅನುದಾನ ರಹಿತ ಶಾಲೆಗಳು, ಎಲ್ಲಾ ಶಾಲೆಯ ವಿದ್ಯಾರ್ಥಿಗಳು ಕೂಡ ಸ್ಕೌಟ್ಸ್ ಮತ್ತು ಕಬ್ಸ್, ಗೈಡ್ಸ್ ಈ ಸಂಸ್ಥೆಗಳಿಗೆ ವಿದ್ಯಾರ್ಥಿಗಳನ್ನು ಹೆಚ್ಚೆಚ್ಚು ನೋಂದಣಿ ಮಾಡಿಸುವುದರ ಮೂಲಕ ಈ ಸ್ಕೌಟ್ಸ್ ಚಟುವಟಿಕೆಗಳು ನಮ್ಮ ತಾಲೂಕಿನಲ್ಲಿ ಹೆಚ್ಚಾಗಿ ನಡೆದು ದೇಶ ಸೇವೆಯಂತಹ, ರಾಷ್ಟ್ರ ಪ್ರೇಮದಂತಹ ಆ, ಗೌರವವನ್ನು ಹೇಗೆ ಸಲ್ಲಿಸಬೇಕು ಅಂತ ಎಂತಕ್ಕಂಥ ವಿಚಾರಗಳನ್ನು ಮಕ್ಕಳಲ್ಲಿ ಬಿಂಬಿಸಿ ಈ ವಿದ್ಯಾರ್ಥಿಗಳಲ್ಲಿ ರಾಷ್ಟ್ರ ಪ್ರಜ್ಞೆಯನ್ನು ಮೂಡಿಸಬೇಕಾಗಿ ಮೂಡಿಸಬೇಕಾಗಿರ್ತಕ್ಕಂಥ ನಮ್ಮೆಲ್ಲರ ಕರ್ತವ್ಯ. ಈ ನಿಟ್ಟಿನಲ್ಲಿ ಎಲ್ಲಾ ಶಾಲೆಗಳು ಕೂಡ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಿ ಎಲ್ಲಾ ಶಾಲೆಗಳು ಸ್ಕೌಟ್ಸ್, ಗೈಡ್ಸ್, ಕಬ್ಸ್ ಯೂನಿಟ್ಗಳನ್ನ ತೆರೆದು ಈ ಮಕ್ಕಳಿಗೆ ಒಂದು ಸೇವೆ ಮಾಡ್ಲಿಕ್ಕೆ ಅವಕಾಶವನ್ನ ಎಲ್ಲರೂ ಕೂಡ ಕಲ್ಪಿಸೋಣ ಅಂತ ಬಯಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮಾರ್ಗದರ್ಶನ ಕೊಡೋದ್ರಿಂದ ಮುಂದಿನ ಪೀಳಿಗೆ ಮತ್ತು ಮುಂದಿನ ಸಮಾಜ ಬಹಳ ಆ, ಒಳ್ಳೆ ರೀತಿಯಲ್ಲಿ ಬೆಳೀತದೆ ಅಂತೇಳಿ ನಾನು ಆ, ಆ, ಆಶಿಸ್ತೀನಿ. ಯಾಕೆಂತಂದ್ರೆ ಇಲ್ಲಿ ನಾನು ಆಕಸ್ಮಿಕವಾಗಿ ವಾಕಿಗೆ ಬಂದವನು, ಎಲ್ಲ ಜನ ಇಲ್ಲಿ ಬಂದ್ರು, ಅಲ್ಲೇ ಇದ್ದೆ. ಆಕಸ್ಮಿಕವಾಗಿ ನನ್ನ ಆ, ನನ್ನ ಒಂದು ದೊಡ್ಡ ಪುಣ್ಯ ಅನ್ಸುತ್ತೆ. ಯಾಕೆಂತಂದ್ರೆ ನಾನು ಹಳೆ ವಿದ್ಯಾರ್ಥಿಯಾಗಿ ಐವತ್ತು ವರ್ಷಗಳ ಹಿಂದೆನೆ ನಾನು ಸ್ಕೌಟ್ಸ್ ಅಂಡ್ ಗೈಡ್ಸ್ ವಿದ್ಯಾರ್ಥಿಯಾಗಿ ನನಗೆ ಬಹಳ ತುಂಬಾ ಸಂತೋಷ ಆಯಿತು ಈ ಗೌರವ ಕೊಟ್ಟಿದ್ದಕ್ಕೆ. ಅದಕ್ಕೆ ನಾನು ಸ್ಕೌಟ್ಸ್ ಅಂಡ್ ಗೈಡ್ಸು ಮತ್ತು ಆ, ಇಲಾಖೆಗೆ, ಎಲ್ಲ ಶ- ಶಾಲೆ ಮಕ್ಕಳಿಗೆ ನಾನು ಆಶಿಸ್ತಾ ಮತ್ತು ಆ, ಗೌರವವನ್ನು ಸೂಚಿಸ್ತಾ, ನನಗೆ ಈ ದಿನ ಈ ಗೌರವ ಸಿಕ್ಕಿದ್ದಕ್ಕೆ ನಾನು ತುಂಬ ಹೃದಯದ ನಾನು ಧನ್ಯವಾದಗಳನ್ನ ಹೇಳ್ತಾ, ಭಾರತ ಮಾತೆ ಮತ್ತು ತಾಯಿ ಭುವನೇಶ್ವರಿ ಮಾತೆ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಂತ, ಆ, ಜೈ ಭಾರತ್, ಆ, ಆ, ಜೈ ಭುವನೇಶ್ವರಿ.